ಶ್ರೀ ಕ್ಷೇತ್ರ ಭಕ್ತ ಮುನೇಶ್ವರ ಸ್ವಾಮಿ, ಮಾದಗೊಂಡಳ್ಳಿ ದಾಖಲೆ, ಸೋಲು ಕುದೂರು ಹೋಬಳಿ, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ. ಕ್ಷೇತ್ರ ಇಲ್ಲಿ ಸುಮಾರಲ್ಲೇ ಒಂದು 21 ವರ್ಷ ಆಯಿತು ಉದ್ಘಾಟನೆಯಾಗಿ. ಕ್ಷೇತ್ರದಲ್ಲಿ ಶ್ರೀ ರಂಗನಾಥಾನಂದ ಸ್ವಾಮೀಜಿಯವರು ಆಶೀರ್ವಾದದಂತೆ ಎಲ್ಲ ನಡೀತಾ ಇದೆ. ಇಲ್ಲಿ ಕಷ್ಟ ಅಂತ ಬಂದವರು 9 ಕಡ್ಡಿ ಹಿಡಿದು 9 ಸುತ್ತು ಬಂದರೆ ಸಾಕು, ಅವ್ರಿಗೆ ಎಲ್ಲ ಒಳ್ಳೇದಾದೇ ಆಗುತ್ತೆ. ಆಗದೆ ಇರೋಂಥವ್ರು ಇಲ್ಲಿ ಕೆಟ್ಟಿರೋ ಅಂಥವ್ರು ಯಾರೂ ಇಲ್ಲ. ಹಾಗಾಗಿ ಇಲ್ಲಿ ಬೇರೆ ದಿವಸ ಎಲ್ಲ ಸುಮಾರು 1,000 ಜನ ಇರ್ತಾರೆ. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ 2-3 ಸಾವಿರ ಜನ. ಮತ್ತು ವರ್ಷದಲ್ಲಿ ದೀಪೋತ್ಸವ ಆಗುತ್ತೆ ಕಾರ್ತಿಕ್ ಮಾಸದಲ್ಲಿ, ಅವತ್ತು ಸುಮಾರು ಲಕ್ಷಾಂತರ ಜನ ಇರ್ತಾರೆ. ನಿತ್ಯ ಅನ್ನದಾಸೋಹ ನಡೀತೈತೆ. ನೀವು ಎಷ್ಟು ಗಂಟೆಗೆ ಬಂದರೂ ಇಲ್ಲಿ ಅನ್ನದಾಸೋಹ ಇಲ್ಲ ಅನ್ನಂಗಿಲ್ಲ, ಊಟ ಇರುತ್ತೆ. ಉಳ್ಕೊಳಕ್ಕೆ ಭಕ್ತಾದಿಗಳಿಗೆ ವಸತಿ ಸೌಕರ್ಯಗಳೆಲ್ಲ ಇದೆ. ಹಾಗೂ ವಿದ್ಯಾದಾನ ಕೂಡ ನಡೀತಾ ಇದೆ. ವಿದ್ಯಾಸಂಸ್ಥೆ ಇದೆ. ವಿದ್ಯಾ ಮಕ್ಕಳಿಗೂ ಎಲ್ಲ ಉಚಿತವಾದಂಥ ವಿದ್ಯಾಭ್ಯಾಸ ಇಲ್ಲಿ ನಡೀತಾ ಇರೋದು. ಮಧ್ಯಾಹ್ನ ಊಟನೂ ಉಚಿತವಾಗೇ ಕೊಡ್ತೀವಿ. ಮತ್ತು ಪುಸ್ತಕ, ಪೆನ್ನು ಎಲ್ಲದರಿಂದ ಹಿಡಿದು ವಾಹನ ವ್ಯವಸ್ಥೆ ಇದೆ. ಎಲ್ಲದೂ ಅನುಕೂಲವಾಗಿ ನಡೀತಾ ಐತೆ. ಯಾರು ಇಲ್ಲಿ ಬಂದು ಕೆಟ್ಟು ಹೋಗಿದ್ದೀವಿ ಇನ್ನ ಅಂಥವ್ರುಗಳು ಯಾರೂ ಇಲ್ಲ.
ಮೊದಲು ಬರ್ತಾ ಹೆಂಗಿದ್ದಾರೆ, ಈಗ ಹೆಂಗಾಗಿದ್ದಾರೆ?
ಮೊದಲು ಬರಬೇಕಾದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಇಲ್ಲಿ ಬರೋರು ನಾವು ಬಸ್ ಚಾರ್ಜ್ ಬೇರೆಯವ್ರ ಹತ್ರ ದುಡ್ಡು ಇಸ್ಕೊಂಬಂದು ಅಂತಾರೆ. ಇಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ 1 ತಿಂಗಳು 2 ತಿಂಗಳು ಆಗೋ ವರ್ಷದ ಕಾಲೇ ಸ್ವಂತ ಕಾರಲ್ಲಿ ಬರ್ತಾರೆ. ಆ ಒಂದು ಮಟ್ಟಕ್ಕೆ ಉನ್ನತಿ ಆಗ್ತಾರೆ. ಆರೋಗ್ಯದಲ್ಲಂತೂ ಕೇಳಂಗೆ ಇಲ್ಲ. ಎಲ್ಲೆಲ್ಲೇ ಎಂತೆಂಥ ಡಾಕ್ಟರ್ಗಳ ಕೈಲಿ ಆಗದೆ ಇರೋದು, ಎಂಥ ದೊಡ್ಡ ಹಾಸ್ಪಿಟ್ಲ್ಗಳಲ್ಲಿ ಆಗದೆ ಇರೋಂಥ ಕಾಯಿಲೆಗಳೆಲ್ಲ ಇಲ್ಲಿ ವಾಸಿ ಆಗುತ್ತೆ.
ಈಗ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಎಷ್ಟು ಜನ ಇದ್ದಾರೆ?
ಅದಕ್ಕೆ ಬಡ ಮಕ್ಕಳಿಗೆಲ್ಲ ಉಚಿತವಾದ ವಿದ್ಯಾಭ್ಯಾಸ ಇದೆ. ಸುಮಾರು 500ರಿಂದ 600 ಜನ ವಿದ್ಯಾರ್ಥಿಗಳವ್ರೀಗ. ಸ್ವಲ್ಪ ಹೆಚ್ಚು ಎಲ್ರಿಗೂ ಉಚಿತನೇ ವಿದ್ಯಾಭ್ಯಾಸ ಅಂತ ಹೇಳ್ಬಿಟ್ಟು ಹೇಳ್ಬೋದು ಇವತ್ತಿನ ದಿವಸ. ತೀರಾ ಬಡವರು ಅಂತಂದ್ರೆ ಅವ್ರ ಹತ್ರ ಏನು ತಗೊಳಕ್ಕೆ ಇಲ್ಲ. ಹಂಗಾಗಿ ಮತ್ತೆ ಮದುವೆಗಳು ಅಷ್ಟೇನೆ, ಇಲ್ಲಿ ಶ್ರೀ ಕ್ಷೇತ್ರದಿಂದ ಸುಮಾರು ಸಾವಿರಾರು ಮಾಂಗಲ್ಯ ಕೊಟ್ಟಿದ್ದಾರೆ. ಉಚಿತ ವಿವಾಹಗಳು ಕೂಡ ಇರ್ತೈತೆ. ತೀರಾ ಬಡವರು ಅಂತ ಬಂದರೆ ಎಲ್ಲ ಕ್ಷೇತ್ರದಿಂದಲೇ ಹಾಕ್ಕೊಂಡು ಮದುವೆ ಕೂಡ ಮಾಡಿಸ್ತಾರೆ ಇಲ್ಲಿ. ಆ ಥರ ಇದೆ. ಆರೋಗ್ಯದ ಬಗ್ಗೆ ಅಂತೂ ಎಲ್ಲೆಲ್ಲಿಂದ ಬಂದವ್ರೆ ಅನ್ನೋದು ಅದು ಹೇಳಕ್ಕೆ ಆಗಲ್ಲ. ಅದು ಭಗವಂತಂಗೆ ಅಷ್ಟೇ ಗೊತ್ತು, ಪರಮಾತ್ಮನಿಗೆ ಗೊತ್ತು. ಯಾರು ಇಲ್ಲಿ ಬಂದು ಕೆಟ್ಟಿದ್ದೀವಿ ಇನ್ನಂಗೆ ಇಲ್ಲ. ಶ್ರೀ ಗುರುಗಳು ರಂಗನಾಥಾನಂದ ಸ್ವಾಮೀಜಿಯವ್ರ ಕೃಪಾಶೀರ್ವಾದದಿಂದ ಇದೆ. ಇದೆಲ್ಲ ಉಚಿತವಾಗಿ ಪಬ್ಲಿಕ್ ಪ್ರಾಪರ್ಟಿ ಮಾಡಿಬಿಟ್ಟಿದ್ದಾರೆ ಅವರು. ಹಂಗಾಗಿ ಯಾವಾಗ ಬೇಕಾದ್ರೆ ಎಲ್ಲ ಸಾರ್ವಜನಿಕರ ಸೊತ್ತು
ಈಗ ನೆಲಮಂಗಲದಿಂದ ಇಲ್ಲಿಗೆ ಬಸ್ ಬರುತ್ತಂತೆ, ಎಷ್ಟು ಗಂಟೆಯಿಂದ ಬರುತ್ತೆ, ಎಷ್ಟು ಗಂಟೆಗೆ ಹೋಗುತ್ತೆ?
ಇದೆ. ಹಾಂ, ಬೆಳಗ್ಗೆ ಹೊತ್ತು 10 ಗಂಟೆಗೆ ಬರುತ್ತೆ, ಮಧ್ಯಾಹ್ನ ಬರುತ್ತೆ, ಸಂಜೆ ಬರುತ್ತೆ. 3 ಟೈಮು ಇದೆ. BM KSRTC ಅದ್ರ ವ್ಯವಸ್ಥೆನೂ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ.
ಈಗ ಸೋಲೂರಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಈ ದೇವಸ್ಥಾನ?
ಸೋಲಿಂದ ಇಲ್ಲಿಗೆ 4 ಕಿಲೋಮೀಟ್ರು. ಎಲ್ಲ ವೆಹಿಕಲ್ಗಳಿದೆ. ಮತ್ತು ಹಂಗೂ ಇದು ಬೇಕು ಅಂದರೆ ಆಟೋ ವ್ಯವಸ್ಥೆಗಳು ಇದೆ, ಏನು ತೊಂದರೆ ಇಲ್ಲ, ಆರಾಮಾಗಿ ಬಂದು ಹೋಗ್ಬೋದು. ದೂರದಿಂದ ಎಲ್ಲ ಬರ್ತಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಇವತ್ತು ಹುಬ್ಳಿ, ಧಾರವಾಡ ಈ ಕಡೆಯಿಂದ ಎಲ್ಲ ಬರ್ತಾರೆ, ಮೈಸೂರು, ಮಂಡ್ಯ ಆ ಕಡೆಯಿಂದೆಲ್ಲ ಬರ್ತಾರೆ. ಕೆಲವರೆಲ್ಲ ಇಲ್ಲೇ ಉಳ್ಕೊಂತಾರೆ. ಉಳ್ಕೊಳೋರ್ಗೆ ಎಲ್ಲ ಥರದ ವ್ಯವಸ್ಥೆನೂ ಇದೆ ಇಲ್ಲಿ. ಬೆಳಗ್ಗೆ ಬಿಸಿ ನೀರು ಸ್ನಾನ ಇದೆ, ಮತ್ತು ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಇದೆ, ಎಲ್ಲ ಥರದ್ದು ಸೌಕರ್ಯಗಳು ಇದೆ ಇಲ್ಲಿ.
ಈಗ ಬಂದಿರೋ ಭಕ್ತಾದಿಗಳು ಇಬ್ರು ಕೇಳಿದ್ವಿ, ಅಮಾವಾಸ್ಯೆ ಪೌರ್ಣಮಿಲಿ ಜನ ಜಾಸ್ತಿ ಇರ್ತಾರೆ ಅಂತ.
ಹಾಂ ಹೌದು, ಅಮಾವಾಸ್ಯೆ ಪೌರ್ಣಮಿನಲ್ಲಂತೂ ತುಂಬಾ ಜನ ಇರ್ತಾರೆ.
ಸೊ ಏನು ವಿಶೇಷ ಪೂಜೆ ನಡೆಯುತ್ತೆ ಹೆಂಗೆ?
ವಿಶೇಷ ಪೂಜೆಗಳು ಇರುತ್ತೆ ಅಮಾವಾಸ್ಯೆ ಪೌರ್ಣಮಿನಲ್ಲಿ, ವಿಶೇಷ ಪೂಜೆ ಎಲ್ಲ ಇರುತ್ತೆ. ಸ್ವಾಮಿಗೆ ಅಭಿಷೇಕ, ಅಲಂಕಾರಗಳು, ಮತ್ತು ದೇವ್ರ ಮೆರವಣಿಗೆ ಎಲ್ಲ ಇರುತ್ತೆ. ಹಂಗಾಗಿರುತ್ತೆ. ಊಟದಲ್ಲೂ ಅಷ್ಟೇನೆ ಪ್ರತಿಯೊಂದು ಇರುತ್ತೆ. ಮುದ್ದೆ, ಅನ್ನ, ಸಾಂಬಾರು, ಪಾಯಸ, ಸ್ವೀಟ್ಗಳೆಲ್ಲ ಇರ್ತವೆ. ಆ ಥರ ಎಲ್ಲ ಏನು ತೊಂದರೆ ಏನಿಲ್ಲ ಯಾವುದಕ್ಕೂ.
ಈಗ ಯಾವ ಊರಿಂದ ಬರ್ತಾ ಇದ್ದಾರೆ?
ಇಲ್ಲಿ ಸುಮಾರು ಎಲ್ಲ ಕಡೆಯಿಂದಲೂ ಬರ್ತಾರೆ. ಬೆಂಗಳೂರು ಸಿಟಿ, ಗ್ರಾಮಾಂತರ, ಮೈಸೂರು, ಮಂಡ್ಯ ಲೋಕಲ್ ಅಂತೂ ಎಲ್ಲ ಹಳ್ಳಿಗಳ ಕಡೆಯಿಂದ ಬರ್ತಾರೆ. ಸುಮಾರು ಇಲ್ಲಿಗೆ ಈಗ ಆಲ್ರೆಡಿ ನಮಗೆಲ್ಲ ಗೊತ್ತಿರಂಗೆನೆ ತಮಿಳ್ನಾಡಿಂದ ಎಲ್ಲ ಬರ್ತಾರೆ, ಆಂಧ್ರದಿಂದ ಬರ್ತಾವ್ರೆ, ಕೇರಳದಿಂದ ಬರ್ತಾವ್ರೆ, ಎಲ್ಲ ಬೇರೆ ಬೇರೆ ಸ್ಟೇಟಿಂದೆಲ್ಲ ಬರ್ತಾವ್ರೆ ಜನಗಳು.
ಈಗಾಗಲೇ ಇಬ್ರು ಮಾತಾಡ್ತೆ, ಅವರು ಕೊಳ್ಳೇಗಾಲದಿಂದ ಬರ್ತೀನಿ ಅಂತ ಹೇಳ್ತಾರೆ.
ಹೌದೌದು, ಬರ್ತಾರೆ ಬರ್ತಾರೆ. ಬೇಜಾನ್ ಮೈಸೂರಿಂದ ಬರ್ತಾರೆ, ತಿರುಪತಿಯಿಂದ ಬರ್ತಾ ಇದ್ದಾರೆ. ಮೊನ್ನೆ ಯಾರೋ ಒಬ್ರು ತಿರುಪತಿಯಿಂದ ಬಂದಿದ್ದೀವಿ ಅಂದ್ರು, ಅವ್ರ ನೈಟ್ ಎಲ್ಲ ಆಟ ಹಂಗೆಲ್ಲ ಇತ್ತು ಎಲ್ಲ. ಇವಾಗ ಧಾರವಾಡದಿಂದ ಬಂದಿದ್ದಾರೆ ಬೇಜಾನ್ ಜನ ಭಕ್ತಾದಿಗಳು, ಅವ್ರಿಗೂ ಅಷ್ಟೇನೆ. ಅಕಸ್ಮಾತ್ ಏನಾದ್ರು ಲೇಟ್ ಆಯ್ತು ಅಂದ್ರೆ ಅವ್ರು ಇಲ್ಲೇ ಇದ್ದು ಬೆಳಗ್ಗೆ ಹೋಗ್ತಾರೆ. ಅವ್ರಿಗೆ ಇರೋಕೆ ಎಲ್ಲ ಥರದ್ದು ವ್ಯವಸ್ಥೆನೂ ಇರುತ್ತೆ ಇಲ್ಲಿ.
ಆದ್ರೂ ಅದ್ಭುತ ಅಲ್ವಾ, ತಿರುಪತಿ ದೇವಸ್ಥಾನದಿಂದ ಈಗ ನಮ್ಮ ದೇವಸ್ಥಾನ
ಅಲ್ಲಿಂದಲೂ ಬರ್ತಾರೆ. ಅದ್ಭುತ ಅದ್ಭುತ. ಇಲ್ಲಿ ಎಲ್ಲ ಉಚಿತ, ಯಾವುದಕ್ಕೂ 1 ರೂಪಾಯಿ ಕಾಸು ಕೊಡಂಗಿಲ್ಲ ಅಥವಾ ಏನು ಅಂತ ಕೇಳಂಗೆ ಇಲ್ಲ. ಕೆಲವ್ರಿಗೆ ಏನೋ ತೀರಾ ಬಡವರಿದ್ರೆ ಈ ಮನೆ ಯಾರೊಬ್ರು ಉಳ್ಕೊಂಡಿದ್ರು ಹೋಗಿ ಬಸ್ ಚಾರ್ಜ್ ಇಲ್ಲ ಅಂದಿದ್ದಕ್ಕೆ ಸ್ವಾಮೀಜಿಯವರೇ ಕಟ್ ಕಳಿಸಿದ್ದಾರೆ. ಆ ಥರ ಎಲ್ಲ ವ್ಯವಸ್ಥೆನೂ ಇದೆ. ದಾಸೋಹ ಅಂತೂ 24 ಗಂಟೆ ನೀವು ಯಾವ ಯಾವ ಭಕ್ತಾದಿಗಳು ಎಲ್ಲಿಂದ ಬಂದರೂ ಇರುತ್ತೆ ದಾಸೋಹ.
ಒಲೆನೇ ಆರ್ಸಲ್ಲ.
ಆರ್ಸೋದೇ ಇಲ್ಲ. ದಾಸೋಹ ಅಂತೂ ಯಾವಾಗಲೂ ಇರ್ತಾರೆ. ಸ್ವಾಮೀಜಿಯವರು ಅಲ್ಲಿ ಇವಾಗ ಏನು ಪಟ್ಟ ಕೊಡ್ತಾ ಇದ್ರು ಅವರು ಇಲ್ಲಿ ಊಟ ನೋಡಿ ಭಕ್ತರುಗಳನ್ನ ಕರೆದು ಅವ್ರು ಹೇಳೋದು, ಫಸ್ಟ್ ಅಡುಗೆ ಮನೆಗೆ ಹೋಗಿ ಜನ ಹೊಟ್ಟೆ ತುಂಬ ಊಟ ಮಾಡಬೇಕು, ಭಕ್ತಾದಿಗಳು ಊಟ ಮಾಡೋರ ಅಂತಾರೆ. ಅವರು ಒಂದ್ಸಾರಿ ಎರಡು ಸಾರಿ ಬಂದು ನೋಡ್ತಾ ಇರ್ತಾರೆ ಬುದ್ಧಿಯವರು. ಹಂಗಾಗಿ ಅವರು ರಂಗನಾಥಾನಂದ ಸ್ವಾಮೀಜಿಯವರ ಕೃಪಾಶೀರ್ವಾದದಿಂದ ಶ್ರೀ ಕ್ಷೇತ್ರ ಬಂದಿರೋ ಅಂಥ ಭಕ್ತಾದಿಗಳು ಯಾರೂ ಕೆಟ್ಟಿಲ್ಲ ಇಲ್ಲಿ, ಕೆಡೋದೇ ಇಲ್ಲ. ಕೆಟ್ಟಿರೋಂಥವ್ರು ಇದ್ರೆ ಬನ್ನಿ ಅಂತ ಭಗವಂತನೇ ಕೂಗ್ತಾರೆ.